ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. Friends, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ನ ಎಲ್ಲ ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡಬಹುದು. ಹಾಗೆ ಇವತ್ತಿನ ಈ ನನ್ನ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡ್ದಲ್ಲೇ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ನಾನು ನಿಮಗೆ ಒಂದು ಈಸಿಯಾಗಿ ಕ್ವಿಕ್ ಆಗಿ ಮಾಡುವಂಥ ರೆಸಿಪಿ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ಇಲ್ಲಿ ಕಡಲೆ ಮತ್ತು ಪೊಟ್ಯಾಟೊನ ಬೇಯಿಸ್ತಾ ಇದ್ದೀನಿ ಅಲ್ವಾ. ಸೊ ಇದನ್ನ ನಾನು ಕಡಲೆನ ನಾನು ಮೊದಲೇ ನೀರಲ್ಲಿ ಹಾಕಿ ನೆನೆ ಹಾಕಿ ಒಂದು ರಾತ್ರಿ, ನೆಕ್ಸ್ಟ್ ಡೇ ನಾನು ಅದನ್ನ ಮೊಳಕೆ ಬರೆಸಿ ನಾನು ಸಾಂಬಾರನ್ನ ಮಾಡ್ತಾ ಇರುವಂಥದ್ದು. ಇದಕ್ಕೆ ನಾನು ಯಾವುದೇ ಥರ ಕಡ್ದು ಸಾಂಬಾರು ಮಾಡ್ತಾ ಇಲ್ಲ, ಪೌಡರ್ಗಳನ್ನ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಇಲ್ಲಿ ಸ್ಪೆಷಲ್ ಪೌಡರ್ ಅಂತ ಹೇಳಿದ್ರೆ ಮಟನ್ ಮಸಾಲ ಪೌಡರ್ ಆ್ಯಂಡ್ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಹಾಗೆ ಗರಂ ಮಸಾಲ ಸ್ವಲ್ಪ, ಸಾಂಬಾರ್ ಪೌಡರ್ ಸ್ವಲ್ಪ. ಜೊತೆಗೆ ನಾನು ಇದು ಪೊಟ್ಯಾಟೊ ಮತ್ತೆ ಕಡಲೆಗೆ ಒಂದು ಟೊಮ್ಯಾಟೊ ಆ್ಯಂಡ್ ಒನ್ ಗ್ರೀನ್ ಚಿಲ್ಲಿ ಮತ್ತೆ ಒಂದು ಹಾಫ್ ಆನಿಯನ್ನ ಹಾಕ್ತಾ ಇದ್ದೀನಿ. ಬೇಯಿಸ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಇದಾದ್ಮೇಲೆ ನಾನು ಪೌಡ್ರ್ ಹಾಕಿ ಸೊ ಅದನ್ನ ಸ್ವಲ್ಪ ಹೊತ್ತು ಬೇಯಕ್ಕಿಡ್ತೀನಿ. ಅದು ಚೆನ್ನಾಗಿ ಬೆಂದ ಮೇಲೆ ನಾನು ಇದಕ್ಕೆ ಒಗ್ಗರಣೆನ ಹಾಕಿದ್ದೀನಿ. ತುಂಬಾ ಬೇಗನೆ ಈಸಿಯಾಗಿ ನೀವು ಇದನ್ನ ಮಾಡ್ಬೋದು. ಹಾಗೆ ಹಾಗೆ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಆದ್ರೆ ನಾನು ಮಾಡಿದ್ರಲ್ಲಿ ಒಂದು ಎಡವಟ್ಟಾಯ್ತು, ಸ್ವಲ್ಪ ಖಾರ ಬಂತು. ನನಗೆ ಖಾರ ತುಂಬಾ ಇಷ್ಟ ಆಗಲ್ಲ. ಅದರಿಂದಾಗಿ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ಆ ಗ್ರೀನ್ ಚಿಲ್ಲಿ ಇದೆಯಲ್ಲ ಅದನ್ನ ನಾನು ತೆಗೆದು ಪಕ್ಕಕ್ಕಿಟ್ಟೆ. ನನ್ಗೆ ಅಷ್ಟು ಖಾರ ತಿನ್ನಕ್ಕಾಗಲ್ಲ, ಅದರಿಂದಾಗಿ ನಾನು ಅದನ್ನ ಪಕ್ಕಕ್ಕಿಟ್ಟೆ. ನಿಮ್ಗೆ ಖಾರ ಜಾಸ್ತಿ ಬೇಕು ಅನ್ನೋರು ಓಕೆ, ಖಾರ ಕಮ್ಮಿ ಬೇಕು ಅನ್ನೋರು ಗ್ರೀನ್ ಚಿಲ್ಲಿನ ಹಾಕಿ ರೆಡ್ ಚಿಲ್ಲಿನ ಸ್ಕಿಪ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನೋಡ್ತಾ ಇದ್ದೀರಲ್ವ ಸಾಂಬಾರ್ ಯಾವ ಥರ ಬಂದಿದೆ ಅಂತ ಹೇಳಿ. ನಿಜವಾಗ್ಲೂ ಹೇಳ್ತೀನಿ, ಟೇಸ್ಟ್ ವೈಸ್ ತುಂಬಾನೇ ಚೆನ್ನಾಗಿ ಬಂದಿತ್ತು. ಆದ್ರೆ ಖಾರದಿಂದ ನಂಗೆ ಸ್ವಲ್ಪ ತಿನ್ನೋಕೆ ಕಷ್ಟ ಆಯಿತು. ಆದ್ರೆ ಅದನ್ನ ವೇಸ್ಟ್ ಮಾಡಲಿಲ್ಲ, ಆ ದಿವಸ ತಿಂದೆ ನಾನು. ಆದ್ರೆ ನೆಕ್ಸ್ಟ್ ಡೇ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮಮ್ಮ ಬಸಳೆ ಸಾರು ಮಾಡಿದ್ರು. ಸೊ ಅವ್ರು ಹೇಳಿದ್ರು ನಾನು ಅದಕ್ಕೆ ಮಿಕ್ಸ್ ಮಾಡ್ತೀನಿ ಅಂತ. ಆಯ್ತು ಅಂತ ಹೇಳಿದ್ರೆ ನನಗೂ ಅಷ್ಟು ಅನ್ಸ್ತು, ವೇಸ್ಟ್ ಮಾಡೋದಕ್ಕಿಂತ ಅದನ್ನ ಯಾವ್ದಕ್ಕೆ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತಲ್ಲ ಅಂತ. ಅದಾದ್ಮೇಲೆ ಅದಕ್ಕೆ ಮಿಕ್ಸ್ ಮಾಡಿದ್ರು. ಆ ಬಸಳೆ ಸಾರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಇದರಲ್ಲಿ ಮಟನ್ ಮಸಾಲ ಇತ್ತಲ್ಲ, ಸೊ ಡಿಫ್ರೆಂಟ್ ಆಗಿ ಟೇಸ್ಟ್ ಬಂದಿತ್ತು. ನನಗಂತೂ ಇಷ್ಟ ಆಯಿತು. ನಿಮಗೆ ಈ ನನ್ನ ರೆಸಿಪಿ ಇಷ್ಟ ಆಯಿತು ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ನೀವು ಇದನ್ನ ಟ್ರೈ ಮಾಡಿ. ತುಂಬಾ ಈಸಿಯಾಗಿ ಕ್ವಿಕ್ ಆಗಿ ನೀವು ಇದನ್ನ ಮಾಡಬಹುದು. ಕೊನೆಯಲ್ಲಿ ನಾನು ಇದಕ್ಕೆ ಒಗ್ಗರಣೆನ ಹಾಕಿದೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ವಾ ನಾನು ಮಾಡಿರುವಂಥ ಸಾಂಬಾರು ಯಾವ ಥರ ಕುದೀತಾ ಇದೆ ಅಂತ ಹೇಳಿ. ಚೆನ್ನಾಗಿ ಕುದಿಸ್ಕೊಳ್ಳಿ. ಹಾಗೆ ಇದು ಟೇಸ್ಟ್ ವೈಸ್ ತುಂಬಾನೇ ಚೆನ್ನಾಗಿ ಬಂದಿತ್ತು. ಖಾರ ಇಷ್ಟಪಡೋರಿಗೆ ಇದು ಜಾಸ್ತಿ ಖಾರ ಏನೂ ಆಗಿಲ್ಲ. ಆದರೆ ನಾನು ಖಾರ ಕಮ್ಮಿ ತಿನ್ನೋದ್ರಿಂದ ನನಗೆ ಖಾರ ಅಂತ ಅನಿಸಿದ್ದು ಅಷ್ಟೇ. ನೀವು ಏನಾದರೂ ನಿಮ್ಮ ಮನೇಲಿ ಇದನ್ನ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಟೇಸ್ಟ್ ಬಂದಿತ್ತು ಅಂತ. ನಿಮಗೂ ಖಂಡಿತವಾಗ್ಲೂ ಇದು ಇಷ್ಟ ಆಗೇ ಆಗುತ್ತೆ. ತುಂಬ ಕ್ವಿಕ್ಕಾಗಿ ಕೂಡ ಮಾಡೋಕ್ಕಾಗೋದ್ರಿಂದ ನಿಮಗೆ ಜಾಸ್ತಿ ಕೆಲಸನೇ ಇಲ್ಲ ಇಲ್ಲಿ. ನೀವು ಟ್ರೈ ಮಾಡಿ ಅಂತಾನೆ ಹೇಳ್ತೀನಿ. ಹಾಗೆ ನಾನು ಇದನ್ನ ವೈಟ್ ರೈಸ್ ಜೊತೆಗೆ ನಾನು ಸರ್ವ್ ಮಾಡ್ಕೊಂಡು ತಿಂದೆ. ನನಗೆ ವೈಟ್ ರೈಸ್ ಅಂದರೆ ತುಂಬ ಇಷ್ಟ. ನಾನು ಜಾಸ್ತಿ ವೈಟ್ ರೈಸೇ ತಿನ್ನೋದು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ tata, take care, bye, love you all.